ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to AnuLoki Vlogs. ಇವತ್ತಿನ ವಿಡಿಯೋದಲ್ಲಿ ತಮ್ನೈಲ್ ನೋಡೇ ಅಂದ್ಕೊಂಡಿರ್ತೀರ ಯಾವುದು ವಿಡಿಯೋ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಸುಮಾರು ದಿನವೇ ಆಯಿತು ನಾನು ಮೀಶೋದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಸಪ್ಲೈಯರ್ ಆಗಿ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಿಮಗೂ ಕೂಡ ಮಾಡಬೇಕು ಅಂತ ಹಠ ಇರೋರು, ಮಾಡಬೇಕು ಅಂತ ಏನಾದರೂ ಹೆಣ್ಮಕ್ಳು ಅನ್ಕೋತಿರೋರ್ಗೂ ಯೂಸ್ಫುಲ್ ಆಗುತ್ತೆ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ. ಸೊ ಒಳ್ಳೆ ರೆಸ್ಪಾನ್ಸೇ ಸಿಕ್ತು ಅಂತ ಹೇಳ್ಬೋದು ಆ ವಿಡಿಯೋಗಳಿಗೆಲ್ಲ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಒಳ್ಳೆ ರೆಸ್ಪಾನ್ಸಸ್ ಸಿಕ್ಕಿದೆ. ಸೊ ಸ್ವಲ್ಪ ಲೇಟ್ ಆಗ್ ಆಗ್ತಿದೆ ಅಷ್ಟೇ. ಸೊ ನಾನು ಎಲ್ಲ ನೀಟಾಗಿ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕಲ್ವ, ವೀಡಿಯೋನ ಹೆಂಗಂದ್ರೆ ಹಂಗೆ ಮಾಡೋದಕ್ಕಾಗಲ್ವಲ್ಲ. ಸೊ ಅದಕ್ಕೋಸ್ಕರ ಇವಾಗ ಈ ಮೀಶೋಗೆ ವರ್ಕ್ ಮಾಡೋದಕ್ಕೆ ನಾವು ಹೆಂಗೆ ಲಾಗಿನ್ ಆಗೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಇವಾಗ ನಿಮಗೆ. ಇವಾಗ ಈ ವಿಡಿಯೋ ಮುಗ್ದಿದ ತಕ್ಷಣವೇ ನೆಕ್ಸ್ಟು ಬರುತ್ತೆ ನಿಮಗೆ. ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಸೊ ನಾನು ಹೆಂಗೆ ಹೇಳ್ತೀನೋ ನೀವು ಅದೇ ರೀತಿ ಫಾಲೋ ಮಾಡಿ ಅಂತ ಹೇಳ್ತೀನಿ. ಆವಾಗ ಎಲ್ಲ ಕರೆಕ್ಟಾಗಿ ಓಪನ್ ಆಗುತ್ತೆ. ನಾನು ಹೇಳ್ಕೊಡ್ತೀನಿ, ಅದೇ ರೀತಿ ಫಾಲೋ ಮಾಡಿ. ಅಪ್ಲೋಡ್ ಮಾಡೋದು ಅದೆಲ್ಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೇಳ್ಕೊಡ್ ಹೇಳ್ಕೊಡ್ತೀನಿ ನಿಮಗೆ. ಸೊ ನಿಜವಾಗ್ಲೂ ಯಾ ಒಳ್ಳೆ ಯೂಸ್ಫುಲ್ ಆಗುತ್ತೆ, ಎಲ್ಲರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಇನ್ನೊಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನಕ್ಕಂತ ಹೇಳಿದ್ರೆ, ನಾನು ಏನೇ ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ಯೂಸ್ಫುಲ್ ಆಗುವಂಥದ್ದೇ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಯೂಸ್ ಆಗಲಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಆದಷ್ಟು ಅವ್ರಿಗೂ ಒಳ್ಳೆಯದಾಗುತ್ತೆ, ಯೂಸ್ ಆಗುತ್ತೆ. ಸೊ ನನಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಕೂಡ ನೋಟಿಫಿಕೇಷನ್ ನಿಮಗೆ ಬಂದುಬಿಡುತ್ತೆ, ಈಸಿಯಾಗಿ ವೆರಿಫೈ ಮಾಡ್ಬೋದು. ಸೊ ಅದೊಂದು ಕಾರಣಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬಾ ಚೆನ್ನಾಗಿ ಆಗ್ತಿದೆ ಬಿಸ್ನೆಸ್ ಅಂತ ಹೇಳ್ಬೋದು, ಪರವಾಗಿಲ್ಲ. ಆದರೆ ರಿಟರ್ನ್ ಬಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ ಅಷ್ಟೇ, ಅದನ್ನು ಕ್ಲೈಮ್ ಮಾಡ್ಕೋಬೋದು. ಯಾವ ರೀತಿ ಕ್ಲೈಮ್ ಮಾಡ್ಕೊಳ್ಳೋದು ಪ್ರತಿಯೊಂದು ವೀಡಿಯೋಗಳನ್ನು ಮುಂದಿನ ವೀಡಿಯೋಗಳಲ್ಲಿ ಬರ್ತಾ ಹೋಗುತ್ತೆ. ಸೊ ಇವತ್ತಿನ ವಿಡಿಯೋ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಆಗಲೇ ಹೇಳ್ದಂಗೆ ಮೀಶೋದಲ್ಲಿ ವರ್ಕ್ ಮಾಡೋದಕ್ಕೆ ಫಸ್ಟು ನಾವು ಲಾಗಿನ್ ಆಗಬೇಕಲ್ವ. ಸೊ ಅದಕ್ಕೆ ಫಸ್ಟು ಇವತ್ತು ಲಾಗಿನ್ ಆಗೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಇವಾಗ ನೆಕ್ಸ್ಟು ನಿಮ್ಮ ಮುಂದೆ ಬರುತ್ತೆ, ಸ್ಕ್ರೀನ್ ಶೇರ್ ಮಾಡಿದ್ದೀನಿ ನಾನು, ಅದನ್ನು ನೋಡಿಕೊಂಡು ನೀವು ಫಾಲೋ ಮಾಡಿ. ನಾನು ಕೂಡ ಹೇಳ್ಕೊಡ್ತೀನಿ, ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ, ಅದೇ ರೀತಿ ಫಾಲೋ ಮಾಡಿ ಅಂತ ಹೇಳ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ Meesho app ಇದ್ದೇ ಇರುತ್ತೆ. ಸೊ ಅಕೌಂಟ್ ಓಪನ್ ಮಾಡಿಕೊಂಡೇ ಮಾಡ್ಕೊಂಡಿರ್ತೀರ ಎಲ್ಲರೂ, ಅದರಲ್ಲೇ ಓಪನ್ ಮಾಡೋದು. ಬೇರೆ ಏನು ಸಪ್ರೇಟಾಗಿ ಸಪ್ಲೈಯರ್ ಆ್ಯಪ್ ಅಂತ ಬೇರೆ ಯಾವುದೇ ರೀತಿ ಆ್ಯಪ್ಗಳು ಇಲ್ಲ. ಅದು ಏನು ನೀವು ಮೀಶೋ ಯೂಸ್ ಮಾಡ್ತಿದ್ದೀರೋ ಅದರಲ್ಲೇ ಓಪನ್ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಾಮೂಲಿ Meesho ಆ್ಯಪ್ನ ಓಪನ್ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಿರೋದ್ರಿಂದ ನನ್ನ ಹತ್ರ ಮೀಶೋ ಇರಲಿಲ್ಲ, ಸೊ ಅದಕ್ಕೆ ಹೊಸ್ದಾಗಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಅಕೌಂಟ್ ಅಂತ ಇದೆಯಲ್ಲ, ಅಲ್ಲಿಗೆ ಬರಬೇಕು. ಅಲ್ಲಿ ಬಂದು ಕೆಳಗಡೆ ಹೋದರೆ ಬಿಕಮ್ ಎ ಸಪ್ಲೈಯರ್ ಅಂತ ಬರುತ್ತೆ. ಸೊ ಅಲ್ಲಿ ಹೋಗಿ ಆಮೇಲೆ ಇಲ್ಲೆಲ್ಲ ಪೂರ್ತಿ ಸ್ಟಾರ್ಟ್ ಸೆಲ್ಲಿಂಗ್ ಅಂತ ಇರುತ್ತೆ. ಸೊ ಅಲ್ಲಿ ಹೋಗಬೇಕು. ಕಂಟಿನ್ಯೂ ಕೊಟ್ಟು ಮೇಲ್ಗಡೆ ಮೊಬೈಲ್ ನಂಬರ್ ಕೇಳುತ್ತೆ. ಸೊ ಮೊಬೈಲ್ ನಂಬರ್ನ ಹಾಕ್ಬಿಟ್ಟು ನಾವು ಕಂಟಿನ್ಯೂ ಕೊಡಬೇಕಾಗತ್ತೆ. ಸೊ ತುಂಬಾ ಈಸಿ ಇದೆ, ಮಾಡ್ಕೋಬೋದು, ಏನು ಕಷ್ಟ ಆಗೋದಿಲ್ಲ. ಏನೇನು ಯಾವ್ಯಾವ ಎಲ್ಲೆಲ್ಲಿ ಏನೇನು ಹಾಕಬೇಕು ಎಲ್ಲ ಪ್ರತಿಯೊಂದು ಡೀಟೇಲಿಂಗ್ ನಾನು ನಿಮಗೆ ಕೊಡ್ತೀನಿ. ಫೋನ್ ನಂಬರ್ ಹಾಕಿ ಕಂಟಿನ್ಯೂ ಕೊಟ್ಟಿದ ತಕ್ಷಣವೇ ನಿಮ್ಮ ನೀವು ಏನು ನಂಬರ್ ಹಾಕಿರ್ತೀರೋ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಕೂಡ ನೀವು ಇಲ್ಲಿ ಹಾಕಬೇಕು. ಹಾಕ್ಬಿಟ್ಟು ವೆರಿಫೈ ಮಾಡಬೇಕು. ಅಲ್ಲಿ ಕರೆಕ್ಟಾಗಿ ನಂಬರ್ ನಾವು ಕೊಟ್ಟಿದ್ರೆ ವೆರಿಫೈ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಇವಾಗ ವೆರಿಫೈ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು. ಇವಾಗ ವೆರಿಫೈ ಆಗಿದ ತಕ್ಷಣವೇ ಅಕೌಂಟ್ ಓಪನ್ ಆಗುತ್ತೆ. ಕ್ರಿಯೇಟ್ ಸಪ್ಲೈಯರ್ ಅಕೌಂಟ್ ಅಂತ ಬರುತ್ತೆ. ಮೇಲ್ಗಡೆ ನಮ್ಮ ಫೋನ್ ನಂಬರ್ ಬರುತ್ತೆ. ಅದಕ್ಕೆ ಸಬ್ಮಿಟ್ ಕೊಟ್ಟರೆ with G S T, without G S T ಅಂತ ಎರಡು ಥರ ಕೊಡ್ತಾರೆ. ನೀವು ಜಿ ಎಸ್ ಟಿ ಯೂಸ್ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಜಿ ಎಸ್ ಟಿ ಯೂಸ್ ಮಾಡ್ತಾ ಇಲ್ಲ ಅಂದರೆ ನೋ ಅಂತ ಕೊಡಿ. ನೋ ಅಂತ ಕೊಟ್ಬಿಟ್ಟು ಕಂಟಿನ್ಯೂ ಕೊಡಿ. ನೋ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಕೊಡಿ. ಆಮೇಲೆ ನಿಮಗೆ ನೆಕ್ಸ್ಟು ಪ್ಯಾನ್ ಕಾರ್ಡ್, ಆಧಾರ್ ಪೂರ್ತಿ ಫುಲ್ಲು ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಸಾರಿ, ಆಧಾರ್ ಕಾರ್ಡ್ ಡೀಟೇಲ್ ಏನು ಕೇಳೋದಿಲ್ಲ. ಇವಾಗ ಪ್ರೋಸೆಸ್ಸು ಟು ಆ್ಯಡ್ ಡೀಟೇಲ್ಸ್ ಅಂತ ಇದೆ ಅಲ್ವಾ, ಸೊ ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ನೀವು ಪ್ರೆಸ್ ಮಾಡಿದ ತಕ್ಷಣವೇ ಫಸ್ಟು ಮೇಲ್ಗಡೆ ಬಂದು ಪ್ಯಾನ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ಯಾವುದೇ ರೀತಿ ಹೆದರೋ ಅಂಥದ್ದೇನು ಅವಶ್ಯಕತೆ ಇಲ್ಲ. ಸೊ ತುಂಬ ಅಕೌಂಟು ತುಂಬ ಒಳ್ಳೆಯದೇ ಆಗಿರುತ್ತೆ. ಸೊ ಏನೋ ಫೇಕ್ ಇರುತ್ತೆ, ಅದು ಇದು ಆ ಥರ ಏನು ಇರೋದಿಲ್ಲ, ಏನು ಹೆದರೋ ಹಾಗಿಲ್ಲ. ಆಮೇಲೆ ಕೆಳಗಡೆ ಆ್ಯಸ್ ಪರ್ ಪ್ಯಾನ್, ಪ್ಯಾನಲ್ಲಿ ಏನು ಹೆಸರಿರುತ್ತೋ ಸೊ ಅದೇ ರೀತಿ ಹೆಸ್ರು ಹಾಕೋಬೇಕಾಗುತ್ತೆ. ಆಮೇಲೆ ಕೆಳಗಡೆ ಅಡ್ರೆಸ್ ಡೀಟೇಲ್ಸ್ ಆಗಿರ್ಬೋದು, ಆಮೇಲೆ ಸ್ಟೇಟು, ಯಾವ ಸ್ಟೇಟ್ ಇದ್ದೀವಿ ನಾವು, ಕರ್ನಾಟಕ ಅಲ್ವಾ, ಸೊ ಕರ್ನಾಟಕ ಅಂತ ಹಾಕೋಬೇಕು. ಆಮೇಲೆ ಅದ್ರ ಕೆಳಗಡೆ ಬರ್ತಾ ಹಂಗೆ ನಿಮಗೆ ಅಡ್ರೆಸ್ ಬರುತ್ತೆ. ಸೊ ಅಡ್ರೆಸ್ಗಳನ್ನೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಎಲ್ಲ ನೀವು ಯಾವ ಅಡ್ರೆಸ್ಸಲ್ಲಿ ಪ್ರೆಸೆಂಟ್ ಇದ್ದೀರಾ ಅದೇ ಅಡ್ರೆಸ್ ಮಾತ್ರ ಒಂದು ಚೂರು ತಪ್ಪಾಗೋಗೆ ಇಲ್ಲ, ಕರೆಕ್ಟಾಗಿ ನೀವು ಅಡ್ರೆಸ್ ಹಾಕಬೇಕಾಗುತ್ತೆ. ಸೊ ಏನಕ್ಕಂತ ಹೇಳಿದ್ರೆ ಇವಾಗ ನಿಮ್ಮದು ಆರ್ಡರ್ಸ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ, ನೀವು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಾದಮೇಲೆ ಆರ್ಡರ್ಸ್ ಏನಾರ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಸೊ ಅಡ್ರೆಸ್ ಕರೆಕ್ಟಾಗಿ ಬಂದು ಕೊರಿಯರ್ ಅವ್ರು ತೊಗೊಂಡು ಹೋಗ್ತಾರಲ್ವ, ಅದೊಂದು ಕಾರಣಕ್ಕೆ ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಅಡ್ರೆಸ್ ಎಲ್ಲ ಹಾಕಿದ ತಕ್ಷಣವೇ ಆಮೇಲೆ ನೆಕ್ಸ್ಟು ಕೆಳಗಡೆ ಇಲ್ಲೊಂದು ಕಾಣಿಸ್ತಾ ಇದೆ ನಿಮಗೆ ಕರ್ಸಿವ್ ಲೆಟರ್ಸಲ್ಲಿ ಒಂದು ಸಾರಿ ಕ್ಯಾಪಿಟಲ್ ಸೆಕ್ಯೂರಿಟಿ ಚೆಕ್ಸ್ ಅಂತ ಏನೋ ಇದೆ ಅಲ್ವಾ, ಒಂದು ಚಿಕ್ಕ ಬಾಕ್ಸಲ್ಲಿ ಬ್ಲರ್ ಆಗಿದೆ. ಸೊ ಅದನ್ನು ಕೆಳಗಡೆ ಆ ನಂಬರ್ ಸೇಮ್ ಹಾಕಿದ್ರೆ ನಿಮಗೆ ಅಕೌಂಟು ಓಪನ್ ಆಗಿಬಿಡುತ್ತೆ. ಸೊ ನಾನು ಆಲ್ರೆಡಿ ಓಪನ್ ಮಾಡಿರೋ ಅಕೌಂಟ್ ಆಗಿರೋದ್ರಿಂದ ಈ ರೀತಿ ನಂದು ಔಟ್ ಆಫ್ ಸ್ಟಾಕು, ನಂದು ಎಷ್ಟು ಸ್ಟಾಕ್ ಖಾಲಿಯಾಗಿದೆ, ಯಾವುದಾದ್ರೂ ಪೆಂಡಿಂಗ್ ಇದೆಯಾ, ಈ ರೀತಿ ಬರುತ್ತೆ. ಆಮೇಲೆ ಅಲ್ಲೇ ಮೇಲ್ಗಡೆ ಮೀಶೋ ಅಂತ ಕಾಣುತ್ತೆ. ಸೊ ಅದನ್ನು ಮೀಶೋನ ನಾವು ಒತ್ತಿದ್ರೆ ಮಾಮೂಲಿ ನಾವು ಮೀಶೋದಲ್ಲಿ ಏನು ನಾವು ಇದು ಮಾಡ್ತಿದ್ವಿ, ಪರ್ಚೇಸ್ ಎಲ್ಲ ಮಾಡ್ತಿದ್ವಿ, ಸೊ ಆ ರೀತಿ ಬರುತ್ತೆ. ನಾವು ಮಾಮೂಲಿ ಯೂಸ್ ಮಾಡ್ತಿರೋ ಥರನೇ ನಾವು ಯೂಸ್ ಮಾಡ್ಬೋದು ಮೀಶೋನ. ಈ ಕಡೆ ಮತ್ತೆ ಮೇಲೋದರೆ ಪ್ರೊಫೈಲ್ ಹತ್ರ ಹೋಗಿ ಆಮೇಲೆ ಆ ಕಡೆ ಸಪ್ರೇಟಾಗಿ ಪ್ರೊಫೈಲ್ ಹತ್ರ ಹೋಗಿದ ತಕ್ಷಣವೇ ಮ ಸಪ್ಲೈಯರ್ ಅಕೌಂಟ್ದು ಇವಾಗ ತೋರಿಸ್ತೀನಿ ನಾನು. ಇದೆಲ್ಲ ನಾವು ಮಾಮೂಲಿ ಯೂಸ್ ಮಾಡ್ತಿರೋಂಥ ಮೀಶೋ ಅಂತಲೇ ಹೇಳ್ಬೋದು. ನಮಗೇನು ಬೇಕೋ ನಾವು ಪರ್ಚೇಸ್ ಮಾಡ್ತೀವಲ್ವ, ಆಲ್ಮೋಸ್ಟ್ ಎಲ್ಲರ ಹತ್ರನೂ Meesho app ಇದ್ದೇ ಇರುತ್ತೆ. ಸೊ ಆ ರೀತಿಯಾಗೂ ಕೂಡ ಯೂಸ್ ಮಾಡ್ಕೋಬೋದು, ನಾವು ಬಿಸ್ನೆಸ್ ಆಗು ಕೂಡ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈಗ ಮೇಲ್ಗಡೆ ನಾವು ಪ್ರೊಫೈಲ್ ಹತ್ರ ಹೋಗ್ಬಿಟ್ಟು processed go to supplier hub ಅಂತ ಬರುತ್ತಲ್ವ, ಅಲ್ಲೋಗಿ ಪ್ರೊಸೆಸ್ಡ್ ಕೊಟ್ಟರೆ ಓಕೆ, ಅಷ್ಟೇ ಮುಗೀತು. ಆವಾಗ ನಾವು ಏನು ಮಾಡ್ತಾಯಿದ್ದೀವಿ ಅದ್ರದ್ದು ಬಿಸ್ನೆಸ್ದು ಡೀಟೇಲ್ಸ್ದು ಪೂರ್ತಿ ಅದರಲ್ಲಿ ಬರುತ್ತೆ. ಮೀಶೋ ಅಂತ ಪಿಂಕ್ ಕಲರಲ್ಲಿ ಮೇಲೆ ಕಾಣಿಸ್ತಿದೆ ಅಲ್ವಾ, ಸೊ ಅಲ್ಲೋಗಿ ತಿರ್ಗಾ ಪ್ರೆಸ್ ಮಾಡಿದ್ರೆ ಮಾಮೂಲಿ ಮೀಶೋ ಆ್ಯಪ್ಗೆ ನಾವು ಹೋಗ್ತೀವಿ. ಈ ರೀತಿ ಇರುತ್ತೆ. ಕೆಳಗಡೆ ಹೋಮ್ ಇರ್ಬೋದು, ಆರ್ಡರ್ಸ್ ಇರ್ಬೋದು, ರಿಟರ್ನ್ಸು, ಇನ್ವೆಂಟ್ರಿ, ಮೆನು, ಈ ರೀತಿ ಎಲ್ಲ ಪ್ರತಿಯೊಂದು ಎಲ್ಲ ಏನೇನು ಇದೆ ಡೀಟೇಲಿಂಗ್ ವೀಡಿಯೋಗಳನ್ನ ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಕೊಡ್ತಾ ಕೊಡ್ತಾ ಹೋಗ್ತಾ ಇರ್ತೀನಿ. ಇದು ರಿಟರ್ನ್ ಆಗೋದು, ಪೆಂಡಿಂಗ್ ಇರೋದು, ಇನ್ವೆಂಟ್ರಿ ಅಂದರೆ ನಾವು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡ್ತೀವಲ್ವ ಅದು, ಮೆನು ಅಂದರೆ ಎಲ್ಲ ಪೂರ್ತಿ ಮೆನು ಅಲ್ಲೇ ಇರುತ್ತೆ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಇಷ್ಟೇ, ಇದೇನು ಮಹಾ ಯುದ್ಧ ಏನಲ್ಲ, ಇಷ್ಟು ಇರುತ್ತೆ. ಸೊ ಇದು ಇಷ್ಟು ಓಪನ್ ಮಾಡಿಕೊಂಡ್ರೆ ಆಯಿತು. ನೀವು ಲಾಗಿನ್ ಆದ ಹಾಗೇ ಬಿಸ್ನೆಸ್ ಮಾಡೋದಕ್ಕೆ ನೀವು ಲಾಗಿನ್ ಆದಾಗೇ ಮೊಬೈಲ್ ನಂಬರ್ ಮತ್ತು ಅಡ್ರೆಸ್ನ ಕರೆಕ್ಟಾಗಿ ಕೊಡಿ ಅಂತ ಹೇಳ್ತೀನಿ. ಇಲ್ಲಾಂದರೆ ನಿಮ್ಗಳಿಗೇನೆ ತೊಂದರೆ ಆಗೋದು. ಆಮೇಲೆ ಪ್ಯಾನ್ ಕಾರ್ಡು ಅಷ್ಟೇ, ಇನ್ನು ಆಧಾರ ಕಾರ್ಡ್ ಏನು ಕೇಳಲ್ಲ. ಬ್ಯಾಂಕ್ ಡೀಟೇಲ್ಸು ನೆಕ್ಸ್ಟು ನಾನು ಹೇಳ್ಕೊಡ್ತೀನಿ, ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹಾಕೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಸಪ್ರೇಟಾಗಿ ನಾನು ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ Meesho app use ಮಾಡ್ತಿರೋರೆಲ್ಲ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಹಾಕೇ ಹಾಕಿರ್ತೀರ. ಸೊ ಅದೇ ರೀತಿಯೇ ಅದನ್ನು ಹಾಕೋದಿರುತ್ತೆ. ನಾನು ಹೇಳ್ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ಬ್ಯಾಂಕ್ ಡೀಟೇಲ್ಸ್ನೆಲ್ಲ. ನೆಕ್ಸ್ಟು ಇದು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯೂಸ್ಫುಲ್ ಅನ್ನಿಸ್ತು, ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ. ಇವಾಗ ನಾನೇನಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ನನ್ನಂತೆ ಯೂಸ್ ಆಗೋರಿಗೆ ಆಗಲಿ ಅನ್ನೋದೊಂದು ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ದಯವಿಟ್ಟು ಅದೇ ಒಂದು ಮೈಂಡ್ಸೆಟ್ಟಲ್ಲಿ ನೀವು ಕೂಡ ನಾಲ್ಕು ಜನಕ್ಕೆ ಶೇರ್ ಮಾಡಿದ್ರೆ ಅವ್ರಿಗೂ ಯೂಸ್ ಆಗುತ್ತೆ. ಸೊ ನೀವು ನಿಮಗೂ ಒಂದು ಖುಷಿ ಸಿಗುತ್ತೆ, ನಾನು ಎಲ್ಲೋ ಒಂದು ಕಡೆ ನನ್ನ ಕೈಲಾಗಿದ್ದೊಂದು ಸಣ್ಣ ಎಲ್ಪ್ನ ಮಾಡಿದ್ದೀನಿ ಅನ್ನೋ ಖುಷಿ ನಿಮಗೂ ಇರುತ್ತೆ.
ಸೊ ನನಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ವೀಡಿಯೋದಲ್ಲಿ ಕ್ಯಾಟ್ಲಾಗ್ ಹೇಗೆ ಅಪ್ಲೋಡ್ ಮಾಡೋದು, ಅಕೌಂಟು ಹೇಗೆ ಅಪ್ ಕ್ರಿಯೇಟ್ ಮಾಡೋದು ಅಂತ ಹೇಳ್ಬಿಟ್ಟು, ಅಕೌಂಟು ಅಂತ ಹೇಳಿದ್ರೆ ಮಾಮೂಲಿ ಬ್ಯಾಂಕ್ ಅಕೌಂಟ್ನ ಹೆಂಗೆ ಡೀಟೇಲ್ಸ್ ಎಲ್ಲ ತುಂಬೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಅಕೌ ನೆಕ್ಸ್ಟು ಸಾರಿ ನೆಕ್ಸ್ಟು ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, bye.